ಭಕ್ತನ ಭಕ್ತಿಯ ಮುಂದೆ ಋಷಿಯ ಶಕ್ತಿ ಸೋಲುತ್ತದೆ. ಇದು ಯಾರ ಕತೆ ಗೊತ್ತಾ? ಭಕ್ತ ಅಂಬರೀಷನ ಕತೆ ಇದು. ಇಕ್ಷ್ವಾಕು ವಂಶದ ಧರ್ಮಾತ್ಮ ರಾಜನಾಗಿದ್ದ ಅಂಬರೀಷ ಮಹಾವಿಷ್ಣುವಿನ ಪರಮ ಭಕ್ತನಾಗಿದ್ದ. ಪ್ರೌಢ ಪ್ರತಾಪಿಯಾಗಿದ್ದರೂ ಧರ್ಮಾಚರಣೆಯನ್ನು ಎಲ್ಲಷ್ಟು ಬಿಡದೆ ಪಾಲಿಸುತ್ತಿದ್ದ ಅಂಬರೀಷನನ್ನು ಪರೀಕ್ಷಿಸಲು ದುರ್ವಾಸ ಮುನಿಗಳು ಒಮ್ಮೆ ದ್ವಾದಶಿಯಂದು ಅವನ ಮನೆಗೆ ಅತಿಥಿಯಾಗಿ ಹೋಗುತ್ತಾರೆ. ಏಕಾದಶಿ ಉಪವಾಸ ಮುಗಿಸಿ ದ್ವಾದಶಿಯಂದು ಪಾರಣೆಗೆ ಸಿದ್ಧರಾಗಿದ್ದ ರಾಜ ದುರ್ವಾಸರನ್ನು ಸ್ವಾಗತಿಸಿ ಭೋಜನಕ್ಕೆ ಆಹ್ವಾನಿಸುತ್ತಾನೆ. ನದಿಯಲ್ಲಿ ಸ್ನಾನ ಮುಗಿಸಿ ನಂತರ ಬರುವುದಾಗಿ ದುರ್ವಾಸರು ಹೇಳುತ್ತಾರೆ. ಆದರೆ ಕಾಲವು ನಿಲ್ಲಲಿಲ್ಲ. ಪಾರಣೆಯ ಸಮಯವು ತಲುಪಿತು. ಶಾಸ್ತ್ರಾನುಸಾರ ಪಾರಣೆಯ ಸಮಯವನ್ನು ಮೀರಿದರೆ ಅದು ಮಹಾಪಾಪ. ರಾಜನು ತುಳಸೀದಳ ಜಲವನ್ನು ಸೇವಿಸಿ ಪಾರಣೆ ಮಾಡುತ್ತಾನೆ. ಅತಿಥಿಯನ್ನು ಆಹ್ವಾನಿಸಿ ಅವಮಾನಿಸಿದನೆಂದು ದುರ್ವಾಸರು ಕೋಪಗೊಂಡು ತಮ್ಮ ಬಾಯಿಂದ ಒಬ್ಬ ಭಯಾನಕ ರಾಕ್ಷಸನನ್ನು ಸೃಷ್ಟಿಸಿ ಅಂಬರೀಷನನ್ನು ಕೊಲ್ಲಲು ಬಿಡುತ್ತಾರೆ. ಆಗ ಮಹಾವಿಷ್ಣುವಿನ ಸುದರ್ಶನ ಚಕ್ರವು ಆ ರಾಕ್ಷಸನನ್ನು ಸಂಹರಿಸಿ ದುರ್ವಾಸರನ್ನು ಹಿಮ್ಮೆಟ್ಟುತ್ತದೆ. ದುರ್ವಾಸರು ಬ್ರಹ್ಮರುದ್ರಾದಿಗಳ ಬಳಿ ಹೋದರೂ ಪ್ರಯೋಜನವಾಗಲಿಲ್ಲ. ಅಂತಿಮವಾಗಿ ವಿಷ್ಣುವಿನ ಬಳಿ ಬಂದಾಗ ವಿಷ್ಣುವು, ನಾನು ನನ್ನ ಭಕ್ತರಲ್ಲಿ ವಾಸಿಸುತ್ತೇನೆ, ನೀನು ಅಂಬರೀಷನಿಗೆ ಶರಣಾಗು, ಅವನು ನಿನ್ನನ್ನು ರಕ್ಷಿಸುತ್ತಾನೆ ಎಂದು ಹೇಳುತ್ತಾನೆ. ದುರ್ವಾಸರು ಅಂಬರೀಷನ ಪಾದಕ್ಕೆ ಬಿದ್ದು ಶರಣಾಗುತ್ತಾರೆ. ಅಂಬರೀಷನು ಸುದರ್ಶನ ಚಕ್ರವನ್ನು ಪ್ರಾರ್ಥಿಸಿ ದುರ್ವಾಸರನ್ನು ರಕ್ಷಿಸುತ್ತಾನೆ. ಭಗವಂತನ ಮೇಲಿನ ಭಕ್ತಿ ಮತ್ತು ಪ್ರೀತಿಯು ಯಾವ ಶಕ್ತಿಯನ್ನು ಬೇಕಾದರೂ ಸೋಲಿಸುತ್ತದೆ ಎಂಬುದನ್ನು ಮಹಾಭಾಗವತವು ಈ ಸನ್ನಿವೇಶದ ಮುಖಾಂತರ ನಮಗೆ ತಿಳಿಸುತ್ತದೆ.